ರೆಡಿ ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಮಳೆ ಶುರುವಾಗಿದೆ. ಯಾವ ರೀತಿಯಾಗಿ ಅಧಿಕಾರಿಗಳಿಗೆ ಸೂಚನೆ ಏನಾದರೂ ಕೊಟ್ಟಿದ್ದೀರಾ ತಯಾರಿ?
ಇಲ್ಲ, ನೋಡಿ, ಈಗದು ಟೆಂಪರರಿ ಅಷ್ಟೇ, ನಾಲ್ಕೈದು ದಿವ್ಸಕ್ಕೆ ಮಾತ್ರ ಸೀಮಿತ ಒಂದು ಮಳೆ ಇದ್ದಾರೆ. ಇನ್ನು ಕಂಟಿನ್ಯೂ ಆಗೋದು ಬಹುಶಃ ಹದಿನೈದರಿಂದ ನಾವು ಲೆಕ್ಕ ಇಟ್ಟಿವಿ, ಜೂನ್ ಹದಿನೈದರ ನಂತರ. ಸೊ ಈ ನಾಲ್ಕು ದಿನಗಳಲ್ಲಿ ಏನೇನಾಗಿದೆ ನೋಡೋಣ. ಡ್ಯಾಮೇಜ್ ಕೆಲವು ಕಡೆ ರಸ್ತೆಗಳು ಡ್ಯಾಮೇಜ್ ಆಗಿದ್ರೆ ಅಷ್ಟು ಬಿಟ್ಟರೆ ಅಂಥ ಯಾವುದೋ ಪ್ರವಾಹ ಆಗಲಿ ನದಿ ಪಾತ್ರದಲ್ಲಿ ಹೆಚ್ಚು ಸಮಸ್ಯೆ ಏನಿಲ್ಲ. ಈಗ ರಸ್ತೆ ಮಾತ್ರ ಅಲ್ಲಲ್ಲಿ ಕೆಟ್ಟೋಗಿದ್ರೆ, ಕೊಚ್ಕೊಂಡು ಹೋಗಿದೆ, ಅದನ್ನು ರಿಪೇರಿ ಮಾಡೋದು, ದುರಸ್ತಿ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೆ ಅಷ್ಟೇ.
ಇಬ್ಬರು ಸಾವನ್ನಪ್ಪಿದ್ದಾರೆ.
ಸರ್ ಇನ್ಫ್ಲೋ
ಗೋಕಾಕ್ ಜಿಲ್ಲೆ
ಗೋಕಾಕ್ ಟೌನ್ನಲ್ಲಿ
ಹಾಂ, ಅದ ಗೋಡೆ ಬಿದ್ದು ಕೆಲವು ಕಡೆ ಆಗಿದ್ರೆ ಅದು ಅನಾಹುತ ಆಗಿದೆ. ಸೊ ಅದು ನೋಡ್ತಾರೆ, ಆಯಾ ತಹಶೀಲ್ದಾರ್ಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ ಡಿ ಸಿ ಅವರು. ಸೊ ಅದನ್ನ ಅಟೆಂಡ್ ಮಾಡ್ತಿದ್ದಾರೆ.
ಚಿಕ್ಕಮಗಳೂರು, ಮಂಗಳೂರು ಮತ್ತೆ ಹಾಸನ್ ಕಡೆ ಭಾರಿ ಮಳೆ ಆಗ್ತಾ ಇದೆ, ಗುಡ್ಡ ಕುಸಿತ ಆಗ್ತಾ ಇದೆ.
ಹೌದು, ಜಾಸ್ತಿ ಇದೆ, ಜಾಸ್ತಿ ಆಗಿದ್ದಾರೆ. ಈ ಕಡೆ ಗೋವಾ ಕಡೆ ಆಗ ಜಾಸ್ತಿ ಇದ್ದಾರೆ ಬಾರ್ಡರ್ಗಳಲ್ಲಿ. ಸೊ ಹೀಗಾಗಿ ಮಹಾರಾಷ್ಟ್ರದಲ್ಲಿ ಮಳೆ ಜಾಸ್ತಿ ಆಗೋದ್ರಿಂದ ಕೃಷ್ಣಾ ನದಿಗೆ ಜಾಸ್ತಿ ಬಂದಿದ್ದಾರೆ.
ಸರ್ ಇನ್ಫ್ಲೋ ಹೆಚ್ಚಾಗಿದೆ ನೀರು.
ಅದು ಬಹುಶಃ ಏನು ಕಂಟಿನ್ಯೂ ಆಗಿರ್ಕಿಲ್ಲ, ಈಗ ಟೆಂಪರರಿ ಆಗಿದೆ ಅಂತ ನಮ್ಮ ಹದಿನೈದರ ನಂತರ ಏನಾದ್ರು ರೆಗ್ಯುಲರ್ ಸ್ಟಾರ್ಟ್ ಆಗ್ಬೋದು.
ಸರ್, ಈಗ ನೀವು ಹಿಡಕಲ್ ಜಲಾಶಯದಿಂದ ಧಾರವಾಡಕ್ಕೆ ನೀರು ಕೊಂಡೋಗಬಾರ್ದು ಅಂತ ನಿಲ್ಸಿದ್ರಿ ಸರ್. ಅದು ಸರ್ಕಾರ ಈಗ ಅನುಮತಿ ಕೊಟ್ಟಿದೆ ಸರ್ ಮತ್ತೆ.
ಹ್ಞೂ ಹೌದು, ಈಗ ನಾವು ಪರ್ಮಿಷನ್ ಇಲ್ಲ ಅಂತ ನಿಲ್ಲಿಸಿದ್ದೀವಿ ಇರಿಗೇಷನ್ ಡಿಪಾರ್ಟ್ಮೆಂಟ್. ಈಗ ಇರಿಗೇಷನ್ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ, ಹೀಗಾಗಿ ಮತ್ತೆ ಕೆಲಸ ಪ್ರಾರಂಭ ಆಗಿದೆ.
ಬಟ್ ಇದಕ್ಕೆ ವಿರೋಧ ಐತೆ ಸರ್ ಬೆಳಗಾವಿ ಜಿಲ್ಲೆಯಲ್ಲಿ.
ಜನ ಇರೋದಿದ್ರು ಈಗ ಸರ್ಕಾರ ಕೊಟ್ಟ ಮ್ಯಾಗ ಈಗಿನ ಸರ್ಕಾರನೇ ಅದಕ್ಕೆ ವಿರೋಧ ಮಾಡ್ಲಿಕ್ಕೆ ಆಗೋಲ್ಲ. ಆದ್ರೆ ಅದು ಸಿ ಎಂ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡ್ತೀವಿ. ಈ ಥರ ಬೆಳಗಾವಿ ಜಿಲ್ಲೆಯಲ್ಲಿ ಸಮಸ್ಯೆ ಇದೆ, ಯಾವ ರೀತಿ ಅದನ್ನು ಪರಿಹಾರ ಮಾಡಲಿಕ್ಕೆ. ಯಾಕಂದ್ರೆ ಎರಡು ನಮ್ಮ ಸ್ಟೇಟ್ ಗೌರ್ಮೆಂಟ್ ಡಿಪಾರ್ಟ್ಮೆಂಟೇ ಪರ್ಮಿಷನ್ ಕೊಟ್ಟಿದ್ದಾರೆ ಅವರು. ಸೊ ಹೀಗಾಗಿ
ಸರ್ ಜಿಲ್ಲಾ ಜನಪ್ರತಿನಿಧಿಗಳಿಗೆ ಇನ್ಫಾರ್ಮ್ ಮಾಡ್ಲಾರ್ದ ಇದು ಕೆಲಸನೂ ಚಾಲೂ ಆಗಿತ್ತು ಮತ್ತೆ ಪರ್ಮಿಷನ್ ಬಂದ್ಬಿಟ್ಟಿದೆ.
ಸರ್, ಈಗ ಅಷ್ಟು ಯಾವುದೇ ಕ-
ಈವನ್ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ minister ಆಗಿ ತಮಗೂ ಗೊತ್ತಿಲ್ಲ ಇದು.
ಪರ್ಮಿಷನ್ ಇಲ್ಲ, ನಾವು ಮುಂಚೆ ನಮಗೆಲ್ಲ ಮಾಹಿತಿ ಇಲ್ಲ, ಪರ್ಮಿಷನ್ ಇಲ್ಲ ಬಂದ್ ಮಾಡಿಸಿದ್ದು ನಿಜ ರೀ. ಆದರೆ ಈಗ ಅದನ್ನೆಲ್ಲ ಅವರು ಪರ್ಮಿಷನ್ ತೊಗೊಂಡ್ಬಂದಾರೆ, ಮತ್ತೆ ಕೆಲಸ ಪ್ರಾರಂಭ ಆಗಿದೆ.
ಯಾಕೆ ಸರ್ ಈ ಮಟ್ಟಿಗೆ ಈ ರೀತಿ ಮಾಡುವಂತದ್ದು ಏನು ಅವ ನೀಡಿತ್ತು?
ಸರ್, ಇಷ್ಟು ಈ-
ನಿಮ್ಮನ್ನೆಲ್ಲ ಗಣನೆಗೆ ತೆಗೆದುಕೊಳ್ಳದೇನೆ
ಈಗಾಗಲೇ ಮಲಪ್ರಭಾದಿಂದ ಆರೂವರೆ ಟಿ ಎಂ ಸಿ ನೀರು ಹೋಗ್ತಾ ಇದೆ ಸರ್ ಈಗ ಕುಡಿಯೋಕೆ ಮತ್ತೆ ಕೈಗಾರಿಕೆಗೆ ಅಂತ ಹೇಳಿ ಸರ್.
ಸರ್, ಯಾವುದೇ ರೀತಿಯಾಗಿ ಶಿಲಾನ್ಯಾಸ ಕೂಡ
ಅದು ಕದ್ದು ಮುಚ್ಚಿ ಮಾಡುವಂಥದ್ದು ಏನು ಅವಶ್ಯಕತೆ ಸರ್?
ಇಲ್ಲ, ಭಾಳ ಮುಂಚೆನೇ ಅದು ಯಾವಾಗ ಶಾಂಕ್ಷನ್ ಆಗಿದೆ ನಮಗೆ ಕೂಡ ಗಮನಕ್ಕೆ ಇರದೇ ಬಹುಶಃ ಒಂದು ವರ್ಷದಿಂದನೋ ಆಗಿರ್ಬೋದು ಬಹುಶಃ ಅದು ಇಂಡಸ್ಟ್ರಿ ಡಿಪಾರ್ಟ್ಮೆಂಟಿಂದ. ಅದಾದ ನಂತರ ಈಗ ಇತ್ತಿತ್ತಲಾಗೆ ಇರಿಗೇಷನ್ ಡಿಪಾರ್ಟ್ಮೆಂಟ್ ಪರ್ಮಿಷನ್ ತೊಗೊಂಡಾರ. ಹೀಗಾಗಿ ನಮಗೂ ಕೂಡ ಈ ಹಂತದಲ್ಲಿ ಈ ಕಡೆ ಜನ ನೋಡಬೇಕು, ಈ ಕಡೆ ಇಲಾಖೆ ಸರ್ಕಾರ ಕೂಡ ಒಂದೇ ಇದೆ. ಹಿಂಗಾಗಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೇವೆ ಸರ್ಕಾರದ ಮಟ್ಟದಲ್ಲಿ.
ಸೊ ಒಂದು ಶುಗರ್ ಫ್ಯಾಕ್ಟರಿ ರಿಕ್ವೈರ್ಮೆಂಟ್ ಸಲುವಾಗಿ ಇದು ಡೈವರ್ಟ್ ಮಾಡ್ತಾ ಇದ್ದಾರೆ ಅಂತ ಇದು ಸರ್ ಧಾರವಾಡದಲ್ಲಿ ಏನೋ ಅಪೋಸಿಷನ್ ಇದೆ, ಧಾರವಾಡದ ಆರೋಪ ಇದೆ ಸರ್, ಅಪೋಸಿಷನ್ ಇದೆ.
ಧಾರವಾಡದವರು ಆರೋಪ ಮಾಡಿದ್ರು.
ಹಾಂ,
ಬೆಳಗಾವಿ ಸಚಿವರೊಬ್ಬರದ್ದು
ಬೆಳಗಾವಿ ಅವ್ರು ಅವ್ರ ಶುಗರ್ ಫ್ಯಾಕ್ಟರಿ ಸಲುವಾಗಿ ಡೈವರ್ಟ್ ಮಾಡ್ತಾರೆ.
ಇಲ್ಲ, ನಾ ಈ ಈ ನೀರು ಈ ನೀರು ಶುಗರ್ ಫ್ಯಾಕ್ಟ್ರಿ ಕೊಡ್ಲಿಕ್ಕೆ ಆಗೋಲ್ಲ. ಯಾಕಂದ್ರೆ ಇಂಡಸ್ಟ್ರಿಯಲ್ ಏರಿಯಾದಾಗ ಯಾವ್ದು ಇದೆ ಅಷ್ಟಕ್ಕೆ ಮಾತ್ರ ಇದು ನೀರು ಕೊಡ್ತಾ ಇದೀವಿ ಹೊರತಾಗಿ ಅದನ್ನ ಬಿಟ್ಟು ಯಾವುದೇ ಫ್ಯಾಕ್ಟ್ರಿ ಇದ್ರೂ ಕೂಡ ನೀರು ಕೊಡಲಿಕ್ಕೆ ಅವಕಾಶ ಇಲ್ಲ ಮತ್ತು ಕೊಡೋದಿಲ್ಲ, ಅದೇ ಪ್ರಾವಿಷನ್
ಸರ್, ಅದು ಇಂಡಸ್ಟ್ರಿಯಲ್ ಏರಿಯಾಕ್ಕೂ ಹತ್ರ ಆಗುತ್ತೆ.
ಇಲ್ಲ ಇಲ್ಲ, ಅದು ಕೊಡ್ಲಿಕ್ಕೆ ಬರಂಗಿಲ್ಲ. ಆ ಇಂಡಸ್ಟ್ರಿಯಲ್ ಏರಿಯಾದಾಗಿದ್ರೆ ಮಾತ್ರ ನೀರು ಕೊಡ್ಲಿಕ್ಕೆ ಅವಕಾಶ ಇದೆ. ಹೊರಗಡೆ ಅಲ್ಲೇ ಪಕ್ಕಕ್ಕಿದ್ರು ಕೂಡ ಕೊಡ್ಲಿಕ್ಕೆ ಬರೋಲ್ಲ. K
ಅಲ್ಲ
sir R ಸಾವಿರ ಸರ್ ಆರ್ ಸಾವಿರ
D K D B land ಮಾತ್ರ
ಸರ್, ಈಗ ನೂರ ಹತ್ತು ಕಿಲೋಮೀಟರ್ ಪೈಪ್ ಲೈನ್ ಆಗ್ತದೆ ಸರ್.
ಎಕರೆ ಪ್ರದೇಶ ಇದೆ.
ಆಲ್ಮೋಸ್ಟ್ ನೂರು ಕಿಲೋಮೀಟರ್ ಆಗಿದೆ ಸರ್. ಅದು ಅಷ್ಟು ಕಿಲೋಮೀಟರ್ ಅರ್ಧ ಟಿ ಎಂ ಸಿ ನೀರು ಒಯ್ಯಕ್ಕೆ ಯಾಕೆ ಇಷ್ಟು ಹರಸಾಹಸ ಸರ್?
ಆಗ್ತದೆ.
ಈಗಾಗಲೇ ಮಲಪ್ರಭಾದಿಂದ ಆರೂವರೆ ಟಿ ಎಂ ಸಿ ಹೋಗುತ್ತೆ ಸರ್ ನೀರು.
ಅದು ಆರ್ ಸಾವಿರ ಎಕರೆ ಪ್ರದೇಶ ಇದೆ ಸರ್, ಅದು ಸಾಕಾಗುತ್ತಾ ಅಂತ ಅನ್ನೋ ಪ್ರಶ್ನೆ.
ನೋಡ್ಬೇಕು, ಅದ್ರ ಬಗ್ಗೆ ನಮ್ಗೆ ಮಾಹಿತಿ ಇಲ್ಲ. ಅದು ಎಷ್ಟು ಒಯ್ತಿದ್ದಾರೆ, ಎಷ್ಟು ಯೂನಿಟಿ ಕೊಡ್ತಾ ಇದ್ದಾರೆ, ಈಗ ಎಷ್ಟು ಅವ್ರು ಡ್ರಾ ಮಾಡ್ತಾರೆ ಮಲಪ್ರಭಾದಿಂದ ಅಂತ ನಮಗೆ ಅದ್ರ ಮಾಹಿತಿ ಇಲ್ಲ. ಯಾಕಂದ್ರೆ ನಮ್ಮ ಇಲಾಖೆಗೆ ಸಂಬಂಧ ಒಂದ್ಸಾರಿ ನೋಡ ಅದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿ ಕರೆಸಿ ಚರ್ಚೆ ಮಾಡ್ತೀವಿ.
ಅಲ್ಲ, ನಿಮ್ಮನ್ನು
ಎಲ್ಲಿ ಎಷ್ಟು
ಅಲ್ಲ, ಮಲಪ್ರಭಾ
ಬಿಟ್ಟು ಬೇರೆ ಮುತುವರ್ಜಿ ವಹಿಸುವಂತದ್ದು ಯಾರು ಏನ್ ಸರ್ ಗೊತ್ತಾಗ್ತಾ ಇಲ್ಲ. ಜನರಿಗೂ ಪ್ರಶ್ನೆ ಇದೆ ಸರ್ ಅದು.
ಗೊತ್ತಿಲ್ಲ, ನಮಗೂ ನಮಗೂ ಗೊತ್ತಿಲ್ಲ ನಮಗೂ. ಯಾಕಂದ್ರೆ ಮುಂಚೆ ಆಗಿದ್ದಿದ್ದು ನಮ್ಮ ಗಮನಕ್ಕೆ ಬರೋಕ್ಕಿಂತ ಮುಂಚೆನೇ ಅದು ಟೆಂಡರ್ ಆಗಿತ್ತು, ಅಲಾಟ್ ಆಗಿತ್ತು.
ಯಾಕಂದ್ರೆ ಒಬ್ರು
ಹಿಂಗಾಗಿ ನಮ್ಮ ಗಮನಕ್ಕಿಲ್ಲ. ಅದ್ರ ಬಗ್ಗೆ ಒಂದ್ಸಾರಿ ನೀವು ಹೇಳ್ದಂಗೆ ಮಾಹಿತಿ ಇಲ್ಲ. ಧಾರವಾಡದವರ ಅಧಿಕಾರಿನ ಕರೆಸ್ಬೇಕಾಗತ್ತೆ, ಕರೆಸಿ ಒಂದ್ಸಾರಿ ಚರ್ಚೆ ಮಾಡ್ತೀವಿ.
ಸರ್, ಈಗ ಮಲಪ್ರಭಾದಲ್ಲಿ ಆಲ್ರೆಡಿ ಸೆಟಪ್ ಇರುವಾಗ ಹಿಡಕಲ್ದಿಂದ ಒಯ್ಯೋದು ಏನು ಅವಶ್ಯಕತೆ ಇತ್ತು?
ಬೆಳಗಾವಿ ಜಿಲ್ಲೆ
ಅದನ್ನ ಅದನ್ನೇ ಕೇಳಲ್ಲ, ಅದೇ ಒಂದು ಸಭೆ ಮಾಡ್ತೀವಿ. ಅದು ಎಷ್ಟು ರಿಕ್ವೈರ್ಮೆಂಟ್ ಇದೆ, ಈಗಿರುವಂಥದ್ದು ಎಷ್ಟು ಸಫಿಷಿಯೆಂಟ್ ಇದೆ, ಹೆಚ್ಚಿಗೆ ಅದಕ್ಕೆ ಒಯ್ತಿದ್ದಾರೆ ನೋಡೋಣ, ಚೆಕ್ ಮಾಡೋಣ.
ಸರ್, ಈಗ ಮಹದಾಯಿ ವಿಚಾರದಾಗ ಕೆಲವೊಂದಿಷ್ಟು ಪಟ್ಟಭದ್ರ ಹಿತಾಸಕ್ತಿಗಳು ಇಲ್ಲಿ ಸಭೆಗಳನ್ನ ಮಾಡುವಂತದ್ದು, ರೈತರನ್ನ ಒಕ್ಲೆಬ್ಸುವಂತದ್ದು, ಅದನ್ನ ಹೋಗಿ ಸುಪ್ರೀಂ ಕೋರ್ಟಿಗೆ ಸಲ್ಲಿಸುವಂತದ್ದು ಈ ರೀತಿ ನಡೀತಾ ಇದೆ ಸರ್. ಸೊ ಅದೇನಾದ್ರೂ ನಿಮ್ ಗಮನಕ್ಕೆ ಬಂದಿದೆ?
ಇಲ್ಲ, ಇಲ್ಲಿ ಇಲ್ಲಿ ಅದು ನಮ್ಮ ಭಾಗದಲ್ಲಿ ಯಾರಿಗೂ ನಾವು ಜನ ರೈತರನ್ನ ಹೊರಗೆ ಹಾಕುವಂಥ ಪ್ರಯತ್ನ ಇಲ್ಲಿ ನಡೀತಾ ಇಲ್ಲ ಇಲ್ಲಿ.
ಅಲ್ಲ, ನಡೀತಾ ಇಲ್ಲ, ಬಟ್ ಅದನ್ನ ಕೆಲವೊಂದಿಷ್ಟು ಪರಿಸರವಾದಿಗಳು ಅಂತ ಹೇಳ್ಬಿಟ್ಟು ಕ್ರಿಯೇಟ್ ಮಾಡ್ತಾ ಇದ್ದಾರೆ ಸರ್ ಆ ರೀತಿ.
ಹಾ
ಅದನ್ನ
ಇಲ್ಲ ನೋಡಿ, ನಮ್ಮ ಗಮನಕ್ಕೆ ಬಂದ್ರೆ ನೀವೇನಾದ್ರು ಅದು ಮಾಹಿತಿ ಕೊಟ್ಟರೆ ನೋಡೋಣ ಡಿ ಸಿ ಅವ್ರಿಗೆ.
ಮೊನ್ನೆ ಖಾನಾಪುರದಲ್ಲಿ ಸಭೆ ಮಾಡಿದ್ದಾರೆ ಸರ್.
ಸರ್ ಆ ಹೋರಾಟದ ಮುಂಚೂಣಿಯಲ್ಲಿ ತಮ್ಮ ಹಿಂಬಾಲಕರು ಇದ್ದಾರೆ ಸರ್. ಆ ಹೋರಾಟ ಮಹದಾಯಿ ವಿರೋ ವಿರೋಧಿಸಿ ಹೋರಾಟದಲ್ಲಿ ತಮ್ಮ ಹಿಂಬಾಲಕರನ್ನು ಮುಂಚೂಣಿಯಲ್ಲಿ ಇದ್ದಾರೆ
ಹ್ಮ್ ನೋಡೋಣ, ಚೆಕ್ ಮಾಡೋಣ. ಡಿ ಡಿ ಸಿ ಅವ್ರಿಗೆ ಹೇಳೋಣ, ಅದೇನೋ ಚೆಕ್ ಮಾಡಿ ಒಂದ್ಸಾರಿ ಅವ್ರು ಏನಿದೆ ಕರೆಸಿ ಒಂದ್ಸಾರಿ.
ಮೊನ್ನೆ ಖಾನಾಪುರದಾಗ ಸಭೆ ಮಾಡಿದ್ದಾರೆ, ಅದನ್ನ ಹೋಗಿ ಸುಪ್ರೀಂ ಕೋರ್ಟಿಗೆ ಸಲ್ಲಿಸುವಂತದ್ದು, ಅಂದ್ರೆ ರೈತರ ವಿರೋಧ ಇದೆ ಮಹದಾಯಿಗೆ, ಆ ಭಾಗದ ರೈತರದ್ದೇ ವಿರೋಧ ಇದೆ ಅನ್ನುವಂಥದ್ದನ್ನ ಪ್ರೆಸೆಂಟೇಶನ್ ಮಾಡ್ತಾ ಇದ್ದಾರೆ.
ಇಲ್ಲ, ಮೊನ್ನೆ ಬಂದಿರೋ ಅಲ್ಲಿ ಮಂತ್ರಿಗಳು ಬಂದಾಗ ಒಂದು ಪ್ರೆಸೆಂಟೇಶನ್ ಕೊಟ್ಟಲ್ಲ ಅಲ್ಲಿ ಕೊಟ್ಟರು. ಅದು ನೀರು ಡೈವರ್ಟ್ ಆಗೋದ್ರಿಂದ ಈ ಪರಿಸರ ಮೇಲೆ ಗಿಡ ಮರ ಬೆಳಿಲಿಕ್ಕೆ ತೊಂದರೆ ಆಗ್ತದಂತ ಒಂದು ಪ್ರೆಸೆಂಟೇಶನ್ ಕೊಟ್ಟಿದ್ದಾರೆ.
ಅಲ್ಲ, ಅದಕ್ಕಿಂತ ನಿಮ್
ಅದನ್ನ ಅವರು ಮಂತ್ರಿಗಳು ಕೂಡ ಬೆಂಗಳೂರಿಗೆ ಬರ್ರಿ ಅಂತ ಚರ್ಚೆ ಮಾಡೋದು ಕೂಡ ಹೇಳಿದ್ದಾರೆ.
ಸರ್. ಗೋವಾ
ಅದೇ
ಸರ್, ಇದೇ ಪರಿಸರವಾದಿಗಳು ಗೋವಾ ತಮ್ಮಣ್ಣವ್ರಿಗೆ ಯಾವುದೇ ರೀತಿಯಾದಂತಹ ವಿರೋಧ ಮಾಡೋದಿಲ್ಲ, ಮಹದಾಯಿಗೆ ಮಾತ್ರ ವಿರೋಧ ಮಾಡ್ತಾರೆ.
ಇಲ್ಲ, ಅದ್ರ ಬಗ್ಗೆ ನಾವು ಗಮನ ಹರಿಸ್ತೇವೆ. ಹಂಗೇನು ಯಾರು ಕೂಡ
ಇಲ್ಲಿ ರಾಜಾರೋಷವಾಗಿ ಬಂದು ಮೀಟಿಂಗ್ ಮಾಡ್ತಾ ಇದ್ದಾರೆ ಸರ್ ಗೋವಾ ಪರಿಸರವಾದಿಗಳು.
ಸರ್, ಈ ಪರಿಸರವಾದಿಗಳಲ್ಲ ಸರ್, ಅವ್ರದ್ದು ರೆಸಾರ್ಟ್ಗಳದಾವ ಸರ್.
ಅಂದ್ರೆ ಗೋವಾ ಫಂಡಿಂಗ್ ಹೋರಾಟಗಾರ ಅಂತ ಹೇಳಿ ಬಿಂಬಿತ ಇದೆ ಸರ್. ಗೋವಾ ಫಂಡಿಂಗ್ ಹೋರಾಟಗಾರ ಅಂತ ಹೇಳಿ ಬಿಂಬಿತ ಇದೆ.
ಇಲ್ಲ, ಅದ್ರ ಬಗ್ಗೆ ಡಿ ಸಿ ಅವ್ರಿಗೆ ಹೇಳ್ತೀವಿ ಇನ್ನೊಂದ್ಸಾರಿ. ಯಾಕಂದ್ರೆ ಮೊನ್ನೆ ಕೂಡ ನಾವು ಬಂದಾಗ ನಮಗೂ ಕೂಡ ಕೊಟ್ಟಿದ್ರು ಅವರು, ಯಾಕೆ ಮಾಡಬಾರ್ದು, ಏನು ಸಮಸ್ಯೆ ಅಂತ ಕೊಟ್ಟಿದ್ರು.
ಬಟ್ ಸರ್, ಇದು ಪರಿಸರವಾದಿಗಳದ ರಿಸಾರ್ಟ್ಸ್, ಫಾರ್ಮ್ ಹೌಸಸ್ ಜಾಂಬೋಟಿಯಿಂದ ಹಿಡಿದು ಗೋವಾವರೆಗೆ ಇದೆ.
ರೆಸಾರ್ಟ್
ಅವ್ರಿಗೆ ತೊಂದರೆ ಆಗ್ತೈತೆ.
ಅಪೋಸ್ ಮಾಡೋರ್ದ ಇವ್ರು ವೈಲ್ಡ್ ಲೈಫ್ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ, ಅದನ್ನ ಒಪ್ಪಂಗಿಲ್ಲ ಇವರು.
ಇಲ್ಲ ನೋಡೋಣ, ಇಲ್ಲ ಇಲ್ಲ ಅದನ್ನ ನಾವು ಅದನ್ನ ನೋಡಲ್ಲ. ನಮಗೆ ನೀರು ಬೇಕಾದ್ ನಮಗೆ ಬಹಳ ಮುಖ್ಯ. ಅದ್ರ ಬಗ್ಗೆ ಗಮನ ಹರಿಸ್ತೀವಿ ನೀವು ಹೇಳಿದಂಗೆ.
ಯಾಕಂದ್ರೆ ನೀವು ಕೂಡ ಅದ್ರ ಬಗ್ಗೆ ಸಾಕಷ್ಟು ಕಾಳಜಿ ತೋರಿಸ್ಕೊಂಡ್ ಬಂದಿದ್ದೀರಿ ಸರ್. ಈಗ ಯಾರೋ ಒಬ್ಬರು ಬಂದು ಇಲ್ಲಿ ಕರ್ನಾಟಕದಾಗ ಬಂದು ಸಭೆ ಮಾಡೋದ್ರಿಂದ ಅದು ಡೈವರ್ಟ್ ಆಗ್ಬಾರ್ದು ಅನ್ನೋದು ಅಷ್ಟೇ ಕಾಳಜಿ.
ಇಲ್ಲ ಇಲ್ಲ, ಅದ್ರ ಬಗ್ಗೆ ನಾವು ಗಮನ ಹರಿಸ್ತೀವಿ. ಸಿ ಡಿ ಸಿ ಅವ್ರು ಕೂಡ ಮೀಟಿಂಗ್ ಮಾಡ್ಲಿಕ್ಕೆ ಹೇಳ್ತೀವಿ.
ಸರ್, ಈಗ ಹುಕ್ಕೇರಿ ವಿದ್ಯುತ್.
ಓಕೆ, ಹೇಳ್ರಿ. ಹ್ಮ್.